ಚೀಫ್ ಮಿನಿಸ್ಟರ್ಗೂ ಡಿ ಕೆ ಶಿವಕುಮಾರ್ಗೂ ಜಗಳ ಇದೆ ಅಂತ.
ಇಲ್ಲ ಸರ್,
ಹಾಲು ಸಕ್ಕರೆ ಅಂತ ಹೇಳಿದಲ್ಲಪ್ಪ.
ಹ್ಞೂ ಸರ್.
ಇವ್ರಿಗೆ ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಸ್ಟೇಟಲ್ಲಿ ನಿನ್ಕಿನ್ನ ಚಿಕ್ಕವರೆಲ್ಲ ಏನೇನಾಗಿರ್ಬೋದು, but still you are a senior man politics ಅಲ್ಲಿ. Opposition leader, constitution post, very simple. ಯಾರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಆಂಧ್ರ ಪ್ರದೇಶದಲ್ಲಿ ಇನ್ನೂರ ಎಪ್ಪತ್ತಿದೆ, ಆಮೇಲೆ ತೆಲಂಗಾಣದಲ್ಲಿ ಇನ್ನೂರ ಐವತ್ತಿದೆ, ಕೇರಳದಲ್ಲಿ ಕಡೆ ಕಡಿಮೆ ಇದೆ, ಕೇರಳದಲ್ಲಿ ಕಡಿಮೆ ಇದೆ. ಆಮೇಲೆ ಆ ಗೊತ್ತಿದೆಯಾ?
ಇಲ್ಲ, ಕೇರಳ ಹೋಗಿದ್ದಲ್ಲ, ಅದಕ್ಕೆ ಗೊತ್ತಿದೆ. ಅವ್ರು ಅಲ್ಲೇ ಇರೋದಲ್ಲ, ಕೇರಳ ಪಕ್ಕ ಅಲ್ಲ ಸುನೀಲ್.
ನಿಮ್ಮಿಬ್ರಿಗೂ ಜಗಳ ಇದೆ ಅಂತ ಗೊತ್ತು.
ನಾವಿಬ್ರು ಆತ್ಮೀಯ ಸ್ನೇಹಿತರು ಸರ್. ಟೂರ್ ಹೋದ್ರೆ ಜೊತೆಗೆ ಹೋಗ್ತೀವಿ ಎಲ್ಲರ.
ಅವರು ಕುಡಿಸ್ತಾರಲ್ಲ ಎಲ್ಲರಿಗೂ. ಏ ನೀ ಕುಡಿದವ್ರು ಎಲ್ಲರೂ ಕುಡಿಸಿರಪ್ಪ.
ಯಾವ ಈಗ ನೀನು ಹೇಳಿದೆ, ನೀವು ಹೇಳ್ತಾ ಇದ್ದೀರಲ್ಲ ಚೀಫ್ ಮಿನಿಸ್ಟ್ರಿಗೂ ಡಿ ಕೆ ಶಿವಕುಮಾರ್ಗೂ ಜಗಳ ಇದೆ ಅಂತ.
ಇಲ್ಲ ಸರ್,
ಹಾಲು ಸಕ್ಕರೆ ಅಂತ ಹೇಳ್ದಲ್ಲಪ್ಪ.
ಹ್ಞೂ ಸರ್.
ಇವ್ರಿಗೆ ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ ನೂರ ಅರ್ಥ ಅದ. That is D K Shivakumar, that is D K Shivakumar.
ಅಲ್ಲಲ್ಲ
ಒಂದು ಮಾತಲ್ಲಿ ನೂರ ಅರ್ಥ ಕೊಡೋದೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳಲ್ಲಿ.
ನಾನೇನು ಮಾತಾಡಿಲ್ಲ, ನಾನೇನು ಮಾತಾಡಿಲ್ಲ.
sir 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 ಒಂದೇ ನಿಮಿಷ. ಇದು ಕೋಲಾಹಲಕ್ಕೆ ಕಾರಣ ಆಗಬಾರ್ದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರ್ದು ಅಂತ.
ನಾವು ಪುರಾಣದ ಬಗ್ಗೆ ಮಾತಾಡತ್ತೀವಿ, ನೀವು ಹಲಾಲ್ ಬಗ್ಗೆ ಮಾತಾಡತ್ತೀವಿ. ಹಲಾಲ್ ಹೇಳಿಲ್ಲ ಅವರು. ಹಾಲ ಹಾಲ ಹಾಲಾಲ ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೇವೆ, ನಿಮ್ಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾನು ನನಗಿರುವಂತ ಮಾಹಿತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಈಗ DK Shivakumar ಹೇಳೋತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ. ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆಗ್ತತೆ.
ನೀನು
ಆ ಸಮಯ ಯಾವುದು ಅಂತ ಗೊತ್ತಾಗಬೇಕಲ್ಲ. ಆ ಯಾವ್ದಪ್ಪ
ನೀ ಬರೀ ಈಗ
ಟೈಮ್ ಫಿಕ್ಸ್ ಮಾಡಲ್ಲ ನೀನ್ ಯಾರ ಕಡೆ?
ನೀನು
ಹಾ ಮತ್ತೆ ಎಲ್ಲ
ಎಲ್ಲ ರೀ
ಎಲ್ಲ ನೋಡಿ ನೋಡಿ ಇಂಥವ್ರಿಂದಾನೇ ಆಗಿದ್ದು.
ನೋಡಪ್ಪ.
ಏನಾಗಿಲ್ಲ.
ಒಂದೇ ನಿಮಿಷ ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಕುತ್ಕೊಳ್ಳಂತದೇನ ನಮ್ಮಂತರಿಂದ ಏನಾಗುತ್ತೆ ಹೇಳ್ರಿ, ಏನಾಗುತ್ತೆ ಹೇಳಿ.
ಇಂಥವ್ರಿಂದ ನೋಡಿ, ನನಗೆ ನನಗೆ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮದ, ಅವ್ರು ಹೇಳಿದ್ರು ಐವತ್ತ ಆರು ಜನ ಡಿ ಕೆ ಜೊತೆಗೂ ಇದಾರಂತೆ, ಐವತ್ತಾರು. ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ, ಸಿದ್ದರಾಮಯ್ಯ ಕಡೆ, ಅಣ್ಣ ಅವರೆಲ್ಲ ನಮ್ಮ ಮನೆಗೆ ಬೆಳಗ್ಗೆ ಬರ್ತಾರೆ, ಸಂಜೆ ಅಲ್ಲಿ ಹೋಗ್ತಾರಣ್ಣ ಅಂತ. ಮ್ಯಾನೇಜ್ ಇವಾಗ ಹೇಳ್ದಲ್ಲ ಯಾರು ನಮ್ಮ ನನ್ನ ಫ್ರೆಂಡು ಸಂತೋಷ್ ಲಾಡು, ಇದೇ ಕ್ಯಾಟಗಿರಿ ಸಂತೋಷ್ ಲಾಡ್ದು. ಬೆಳಗ್ಗೆ ಒಂದ್ ಕಡೆ, ಸಾಯಂಕಾಲ ಒಂದ್ ಕಡೆ.
ಅಲ್ಲ, ಅದಕ್ಕೆ ಹೇಳೋದು ನೀವು.
ಕನ್ಫ್ಯೂಸ್ ಔಟ್ ಐತೆ ಡಿ ಕೆಗೆ, ಕನ್ಫ್ಯೂಸ್ ಔಟ್ ಐತೆ, ಯಾರು ನಂಬೋದು ಯಾರನ್ನ ಬಿಡೋದು.
ಅಲ್ಲ ಸಭಾಧ್ಯಕ್ಷ, ನನಗೆ ಅಲ್ಲ
ಅದಕ್ಕೆ ಅವ್ರು ಹೇಳಿದ್ದಾರೆ ಏನೋ ಪ್ರಯತ್ನ ಏನು ಪ್ರಯತ್ನ ಹಾ ಪ್ರಯತ್ನ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷ ನಾನು
ಅದ ಈ ಅನುಭವದ ಮೇಲೇನೆ ಅವ್ರು ಹೇಳಿರೋದು, ಈ ಅನುಭವದ ಮೇಲೆ. ಈ ಎನ್ನ ತಂದಿಕ್ ನನಗೇನಾಗ್ಬೇಕು, ನಾನೇನು ತಂದಿಕ್ಕೇನ್
ಅಲ್ಲ ಇವರು ಅಲ್ಲ
ಬರೀ ಐವತ್ತಾರು ಜನ
ಮುಖ್ಯಮಂತ್ರಿ ಆಗ್ತೀನೇನಪ್ಪ,
ಅಶೋಕಣ್ಣವ್ರೆ, ಅಶೋಕಣ್ಣವ್ರೆ,
ಅಲ್ಲ, ಐವತ್ತಾರು ಜನ ಅಲ್ಲ, ನೂರ
ನನಗೇನಾಗ್ಬೇಕಾಯ್ತು?
ಅಲ್ಲ ಅಶೋಕಣ್ಣವ್ರೆ,
ಏ ನೂರ್ ಮೂವತ್ತಾರು ಜನ ನೂರ್ ಮೂವತ್ತಾರು ಜನ ಇದ್ದಾರೆ,
ಮೂವತ್ತೊಂಬತ್ತು ಜನನು ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಅವ್ರೆ,
ಅಶೋಕಣ್ಣ,
ನಾವೇನ್ ಸರ್ಕಾರನ ಬೀಳ್ಸಲ್ಲ,
ನೂರ ಮೂವತ್ತೊಂಬತ್ತು ಜನನು DK Shivakumar ಅವ್ರ
ಅಶೋಕಣ್ಣ,
ಸರ್ಕಾರನ ಬೀಳ್ಸಲ್ಲ
ಜೊತೆ ಇದ್ದಾರೆ.
ಅಶೋಕಣ್ಣವ್ರು ಹೇಳ್ತೀನಿ ನಿಮಿಷ.
ನಾವೆಲ್ಲರೂ ಇಬ್ಬರ
ನಾವ್.
ಅಲ್ಲ,
ಜೊತೆಗೂ ಇದ್ದೀವಿ, Congress
ನೋಡಿ,
ಕಳೆದ ಬಾರಿ ಹಿಂಗೆ ಹೇಳಿ ಸರ್ಕಾರ ಬೆಳೆಸಿದ್ರಿ, ಇಲ್ಲಿ ಹದಿನಾರು ಜನ ಕೊಂಡ್ಕೊಂಡು ಸರ್ಕಾರ ಬೆಳೆಸಿದ್ರಿ.
ಪಾರ್ಟಿ ಜೊತೆಲಿ ಇರೋದು ನಾವೆಲ್ಲರೂ, Congress ಪಾರ್ಟಿ
ನಮ್ಮ
ಕಳೆದ
ಜೊತೆಲಿ ಇರೋದು
ನಮ್ಮ ಡಿ ಕೆ ಶಿವಕುಮಾರ್
ಬಾರಿ ಹಿಂಗೆ ಹೇಳಿ ಹದಿನಾರು ಜನ ಕೊಂಡ್ಕೊಂಡು ಸರ್ಕಾರ ಬೆಳೆಸಿದ್ರಿ.
ನಾವೆಲ್ಲರೂ ಎಲ್ಲ ಇಬ್ಬರ
ಅವರು,
ನಮ್ಮ ಕ್ಯಾರೆಕ್ಟರ್ ಅಸಾಸಿನೇಷನ್ ಇಲ್ಲಿ ಮಾಡಕ್ ಹೋಗ್ಬಿಡಿ.
ಕಡೆ, ಎಲ್ಲಾರ ಕಡೆನೂ Congress ಪಾರ್ಟಿ
ನಾವು ಅವ್ರ ಪರ ಇವ್ರ ಪರ ಅಂತ ಏನಿಲ್ಲ.
ಏ ಬಿಡಪ್ಪ,
ಕಡೆ ನಾವು
ಬೆಳಗ್ಗೆ ಹಿಂಗೆ ರಾತ್ರಿ ಹಿಂಗಿಲ್ಲ ನಾನು. ಅಲ್ಲ
ಅಲ್ಲಲ್ಲ ಒಂದೇ
ನಾವು Congress ಪಾರ್ಟಿ ಕಡೆ.
ಅಶೋಕಣ್ಣವ್ರೆ, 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 ಅಯ್ಯ ಒಂದ್ ನಿಮಿಷ.
ನಮ್ಮ ನಾವು ಏ ತಾಳಣ್ಣ ಒಂದೇ ನಿಮಿಷ, ಏ
ನೂರ ಮೂವತ್ತೊಂಬತ್ತು ಜನನು
ಅಲ್ಲ, ನನ್ನ ಕ್ಯಾಟ್ ನನ್ನ
ಒಂದೇ ಒಂದೇ ಒಂದೇ
ಇಬ್ರು ಕಡೆನೂ ಇದಾರೆ ಸಭಾಧ್ಯಕ್ಷರೇ,
ಕ್ಯಾಟಗರಿಗೆ ಹಾಕಿದ್ರೆ ಅದಕ್ಕೆ ಹೇಳ್ತಿರೋದು.
ಒಂದೇ ನಿಮಿಷ ಒಂದೇ
ಸುಮ್ನೆ
ನೀವು ನನಗೆ
ನಿಮಿಷ. ಏ ಸುರೇಶ್
ತಂದಿಡೋದ್ ಬೇಡ.
ಬೆಳಗ್ಗೆ ಹಂಗೆ ರಾತ್ರಿ ಅಂತ ಹೇಳಿದ್ರೆ ಆ ವ್ಯವಸ್ಥೆಯಲ್ಲಿ ನಾನಿಲ್ಲ ಅಂತ ಅವಶ್ಯಕತೆ ನನಗಿಲ್ಲ.
ಇಲ್ಲ, ಹಾ
ನೀವೇನ್ ಹೇಳಿದ್ರಲ್ಲ, ಹದಿನಾರು ಜನ ಖರೀದಿ ಮಾಡಿ ಸರ್ಕಾರ ಮಾಡಿದ್ ನೀವು. ಕಳೆದ ಬಾರಿ ಖರೀದಿ ಮಾಡಲ್ಲ ಅಂತ ಹೇಳಿದ್ರಲ್ಲ, ಖರೀದಿ ಮಾಡಿದವ್ರು ನೀವೇ.
ಆಯ್ತು ಹಂಗಾರೆ ಅಲ್ಲ,
ಕೈ ಮುಗಿದು ಕಾಲ್ ಬಿದ್ದೆಲ್ಲರಿಗೆ ಖರೀದಿ ಮಾಡಿದ್ ನೀವು, ನಾವಲ್ಲ ಅಂತ ನೆನಪಿನಾಗಿರ್ಲಿ.
ನೀನು ಬೆಳಗ್ಗೆ ನಾವು ಹೋಗು, ಸಾಯಂಕಾಲ ಹೋಗು, ನಂದೇನ್ ಬೇಜಾರಿಲ್ಲಪ್ಪ ನನಗೆ.
ಅಲ್ಲ, ನನಗೆ ಸಂಬಂಧ ಇಲ್ಲ. ರಾತ್ರಿ ಬೆಳಿಗ್ಗೆ ಹೋಗಾರಲ್ಲ, ಅದು ನಿಮ್ಮಲ್ಲಿ ವ್ಯವಸ್ಥೆ ಇರ್ಬೋದು.
ನನ್ ನಮ್
ರಾತ್ರಿ ಬೆಳಿಗ್ಗೆ ಹೋಗುವಂತ ಅವಶ್ಯಕತೆ ನನಗಿಲ್ಲ.
ನಾವು ಮಾತಾಡ್ಲಿ, ನಾನು ಬೇಡ ಅಂದೆ ಸರ್, ನನ್ಗೆ ಆಸೆ ಇಲ್ಲ ಅದ್ರಲ್ಲಿ, ಏನೋ ಒಂದ್ ಎರಡು ನಿಮಿಷ ಮಾತಾಡೋಣ ಅಂದ್ರೆ ಅದಕ್ಕೂ ಕ ಯಾಕೋ ಬೆಳಗ್ಗೆಯಿಂದ ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಕತ್ರಿ ಹೊಡಿತಾ ಇದ್ದೀರಾ ನೀವು.
ಅಲ್ಲ, ಆ ತರ ಹೇಳ್ಬಾರ್ದು. ನನಗೆ ಹೇಳಿದ್ ನೀವು, ಅದಕ್ಕೆ ಹೇಳಿರೋದು. ಅಲ್ಲಲ್ಲ, ನೀವು ನನಗೆ ಹೇಳಿದ್ಕೆ ನಾನು ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದು. ನಾನು ರಾತ್ರಿ ಆಗಲು ಹೋಗತಕ್ಕಂಥ ಮನುಷ್ಯನೇ ಅಲ್ಲ, ನನಗೆ ಅವಶ್ಯಕತೆನೇ ಇಲ್ಲ. ನೀವು ಆ ತರ ಹೇಳಿದಕ್ಕೆ ನಾನು ಹೇಳ್ತಿರೋದು. ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಸ್ಪೀಕರ್ ಒಳ್ಳೆ ಚಂದಾಗಿ ಇದ್ ಮಾಡ್ತಾರೆ, ನೀವು ನನಗೆ ಬೆಳಗ್ಗೆಯಿಂದ ರೂಲಿಂಗ್ ಪಾರ್ಟಿ ತರ ಕ್ವಶನ್ಗಳು ಮಾಡ್ತಾ ಇದ್ದೀರಲ್ಲ ನೀವು.
ನಾನು ರಾತ್ರಿ ಆಗ್ಲಿ ಹಗಲು ಹೋಗ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ಅಲ್ಲ, ಆ ತರ ಹೇಳ್ಬಾರ್ದು ಅಂತಕ್ಕಂಥದ್ದು ಮಾತು.
ನನ್ಗೇನ್ ಅದೇನು ನೋಡಿ, ಡಿ ಕೆ ಹಾ DK Shivakumar ಅವರು
ನೀವು ಆ ತರ ಹೇಳ್ತಕ್ಕಂಥದ್ದು ಮಾತು ಸರಿಯಲ್ಲ ಅಂತಕ್ಕಂಥ ನನ್ನ ವಾದ. ಆ ತರ ಹೇಳ್ತಕ್ಕಂಥ ಸರಿಯಲ್ಲ ಸದನದಲ್ಲಿ. You cannot just tell me your night there morning there ಅಂತ ಹೇಳ್ಬಾರ್ದು ಅಂತಕ್ಕಂಥ ನಮ್ಮ ವಾದ.
ಡಿ ಕೆ ಆಯ್ತು ಬಿಡಪ್ಪ,
ನಮಗೆ ಗೌರವ ಇದೆ ನಿಮ್ ಬಗ್ಗೆ. ಅಲ್ಲ, ಗೌರವ ಇದೆ ನಿಮ್ ಬಗ್ಗೆ, ಆ ತರ ಮಾತಾಡಬಾರ್ದು ನೀವು.
ಆಯ್ತು.
ಆ ತರ ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ ಇನ್ನೊಂದ್ಸಲಿ.
ಸನ್ಮಾನ್ಯ ಅಧ್ಯಕ್ಷರೇ, DK Shivakumar ಅವರು ಕಳೆದ ಒಂದು ತಿಂಗಳಿಂದ ಅವ್ರ ಭಾಷೆ, ಅವ್ರ ಟ್ವೀಟು ಎಲ್ಲ ಒಂದು ಟ್ವೀಟಲ್ಲಿ ನೂರು ಅರ್ಥ ಬರೋ ತರ ಮಾತಾ ಮಾಡ್ತಾರೆ. ಒಂದು ಮಾತಲ್ಲಿ ಹತ್ತಾರು ಅರ್ಥಗಳು ಬರೋ ತರ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ನಮ್ಗಂತಲ್ಲ, ರೂಲಿಂಗ್ ಪಾರ್ಟಿಯವ್ರಿಗೂ ಕನ್ಫ್ಯೂಷನ್, ಈ ಮನುಷ್ಯ ಯಾಕೆ ಹಿಂಗ್ ಮಾತಾಡ್ತಾನೆ. ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ಲಿ, ಸ್ಪಷ್ಟವಾಗಿ ಏನು ಅನ್ನೋದು ಅರ್ಥ ಹೇಳಿ.
ಈಗ ಅಶೋಕ್, ನೀನು ಬಹಳ ಸೀನಿಯರ್ ಇದೀಯ, ಬೇರೆಯವ್ರಕ್ಕಿಂತ ಪಾಪ ಸೀನಿಯರ್ ಪಾಪ ಜನ ಜನಾರ್ದನ್ ರೆಡ್ಡಿಕಿನ್ನ ಸೀನಿಯರ್ ಇದೀಯ,
ನಿನ್ಗಿಂತ ಒಂದ್ ವರ್ಷ, ನಿನ್ಗಿಂತ ಒಂದ್ ಟರ್ಮ್ ಜೂನಿಯರ್ ಇಲ್ಲ ಡರ್, ನಿನ್ಗಿಂತ ಒಂದ್ ಟರ್ಮ್ ಕಡಿಮೆ.
ಕಡಿಮೆ ಇರ್ಬೋದು, but you are a senior politician. State ಅಲ್ಲಿ ನಿನ್ಕಿನ್ನ ಚಿಕ್ಕವರೆಲ್ಲ ಏನಾಗಿರ್ಬೋದು, but still you are a senior man politics ಅಲ್ಲಿ, opposition leader, constitution post. Very simple. ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಾನು ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಲ್ಲಿ ಬೆಳ್ಕೊಂಡು ಬಂದಿರೋ, ನಾನು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿದ್ದವನು. ಬಹಳ ಚಿಕ್ಕ ವಯಸ್ಸಲ್ಲೇ ನಂಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದೆ, ಬೆಳೆದಿದ್ದೀನಿ politics ಅಲ್ಲಿ. ಮೇರುಗೇರು ಏನು ಎಂತೆಂಥವ್ರದೋ ಎಲ್ಲ we have seen, mix and match ಎಲ್ಲ ನೋಡಿದ್ದೀವಿ, ಏಟ್ ತಿಂದಿದ್ದೀವಿ, ತೊಂದರೆ ಅನುಭವಿಸಿದೀವಿ, ಒಟ್ಟು ಜೈಲು ಅನುಭವಿಸಿದೀವಿ, ಎಲ್ಲ ಆಗಿದೆ. ಬಟ್ ಈಗ ಪಕ್ಷದ ಅಧ್ಯಕ್ಷ ಆಗಿ ಒಂದು ಇನ್ನೊಂದು ತಿಂಗಳಿಗೆ ಆರು ತಿಂಗಳಾಗ್ತದೆ ನಂದು, ಆರು ವರ್ಷ ಆಗ್ತದೆ, ಸಿಕ್ಸ್ ಇಯರ್ಸ್, ಮಾರ್ಚ್ ಟೆಂತ್ಗೆ ಆರು ವರ್ಷ ಆಗ್ತದೆ. ನನ್ನ ಸ್ಟ್ರೆಂತ್ ನೂರ ಮೂವತ್ತೊಂಬತ್ತು ಜನ, including Siddaramaiah. Siddaramaiah is also with me hundred percent, no question. ನಾವಿಬ್ರು ಒಂದು ಕೈ ಜೋಡಿಯಾಗಿ ಇಬ್ರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತಿನಂತೆ ನಡಿತೀವಿ, ಇವತ್ತು ನಡಿತೀವಿ, ಮುಂದೆನೂ ನಡಿತೀವಿ. ಕನ್ಫ್ಯೂಷನ್ನೇ ಬೇಡ ಇದಕ್ಕೆ. ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ, ಮುಂದಕ್ಕೂ ನಿಂತ್ಕೋತೀನಿ. ಅವರು ನನ್ನ ಕ್ರೈಸಿಸ್ ಅಲ್ಲಿ ಎಲ್ಲಾ ತರದಲ್ಲೂ ನಿಂತ್ಕೊಳ್ತಾರೆ. This is tweet ಎಲ್ಲ ಟ್ವೀಟ್ ನೀವು ಯಾವ ರೀತಿ ವಿಚಾರ ಮಾಡ್ಕೊಳ್ತೀರೋ ನಿಮ್ ಬಿಟ್ಟಿದ್ದಷ್ಟೇ.
ಅದೇನು ಸ್ವಲ್ಪ
ಕೆಲವರೆಲ್ಲ ಟ್ವೀಟ್ ಟ್ವೀಟ್ಗಳು ನಮ್ಮ ಆಫೀಸ್ಗಳು ಮಾಡ್ತಾರೆ, ನಿಮ್ಮ ಆಫೀಸಲ್ಲಿ ಮಾಡ್ತಾರೆ. ಬೇಡ, ಏನ್ ಬೇಡ, ನಥಿಂಗ್ ನಥಿಂಗ್.
ತಾಳ್ಮೆ, ತಾಳ್ಮೆ ಅಂದ್ರೆ ತಾಳ್ಮೆ ಯಾವ್ದಕ್ಕೆ ತಾಳ್ಮೆ?
ಪೇಷನ್ಸ್ ಅಂದ್ರೆ ಸುಮ್ಮನೆ ಹಂಗಂತ ಯಾರು ಮಾತಾಡ್ತಾರೆ ಅಂತ ಕೆಲ ಉತ್ತರ ಕೊಡಕ್ ಆಗಲ್ಲ. ಯಾರು ಏನ್ ಮಾತಾಡ್ತಾರೆ ಅದಕ್ಕೆ ಏನು ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ ಪಾರ್ಟಿಲಾಗ್ಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡೋಲ್ಲ, ಪಕ್ಷಗಳು ತೀರ್ಮಾನ ಮಾಡ್ತಾರೆ. ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆದ್ರು, ಎಂ ಎಲ್ ಎಗಳು ಚೇಂಜ್ ಆದ್ರು, ಒಂದೇ ಸತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದ್ರು. Politics it it is an art of possibility. So ನಾನು ಏನ್ ನಂಬಿದಾರೆ ಗೊತ್ತಾ, one man with courage makes a majority ಅಂತ. ಒಬ್ಬನೇ ಸಾಕು, ದೃಢವಾದಂತ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಇದ್ರೆ ಸಾಕು. ನೂರ ನಲ್ವತ್ತು ಜನನೂ ಇರ್ತಾರೆ, ನೂರ ನಲ್ವತ್ತು ಇನ್ನ ಜಾಸ್ತಿನೂ ಆಯ್ತದೆ. ಸೊ ನೋಡೋಣ, let us see on twenty eight.
ಸರ್, ನಿಮ್ಮ ಸ್ಟ್ರೆಂತ್ ನೀವು ಹೇಳ್ತಾ ಇದ್ರಿ, ನೂರ ಮೂವತ್ತಾರು ಜನ ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ ನಮ್ಮ ಸ್ಟ್ರೆಂತ್ ಅಂತ ಹೇಳಿದ್ರಿ. ಆದ್ರೆ ಹಿಂದೆ ಇದೇ ಸದನದಲ್ಲಿ ನೀವು ನಿಮ್ಮ ಸ್ಟ್ರೆಂತ್ ಬಗ್ಗೆ ಮಾತಾಡಿದ್ರಿ. ನನಗೆ ಯಾವಾಗ ಮಂತ್ರಿ ಸ್ಥಾನ ಸಿಗ್ಲಿಲ್ಲ, ಎಸ್ ಎಂ ಕೃಷ್ಣ ಅವರ ಮನೆಗೆ ಹೋಗಿ ಬಾಗಿಲು ಒದ್ದು ಮಂತ್ರಿ ತಗೊಂಡೆ ಅಂತೇಳಿ. ನಾವು ಅದು ನಿಮ್ಮ ಸ್ಟ್ರೆಂತ್ ಸರ್, ಅದು ನಿಮ್ಮ ನ್ಯಾಚುರಲ್ ಕ್ವಾಲಿಟಿ.
ಆಯ್ತು
ನಿನ್ ಮಾತಿಗೆ, ಅಶೋಕ್ ಮಾತಿಗೆ ನಾನು ಜಗ್ಗಲ್ಲ, ತಲೆ ಕೆಡ್ಸ್ಕೊಬೇಡ.
ಮಾನ್ಯ ಮುಖ್ಯಮಂತ್ರಿಗಳು ಸರ್, ಚಾಲೂ ಮಾಡಿ ಸರ್.
ಮಾತಾಡಿ.
ಮುಖ್ಯಮಂತ್ರಿಗಳೇ, ಚಾಲೂ ಮಾಡಿ.